ಕೊಡಗಿನ ಕುಶಾಲನಗರದಲ್ಲಿ ಅದ್ಧೂರಿಯಾಗಿ ಕೆಸರುಗದ್ದೆ ಕ್ರೀಡಾಕೂಟ ನಡೆಯಿತು. ಇನ್ನು ಕನ್ನಡ ಸಿರಿ ಸ್ನೇಹದ ಬಳಗ ವತಿಯಿಂದ ಇಲ್ಲಿನ ತೋರೆನೂರು ಗ್ರಾಮ ಪಂಚಾಯಿತಿಯ ಗದ್ದೆ ಹೊಸಹಳ್ಳಿ ಗ್ರಾಮದ ರೈತ ಜಗದೀಶ್ ರವರ ಭತ್ತದ ಗದ್ದೆಯಲ್ಲಿ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಇನ್ನು ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಗ್ರಾಮಸ್ಥರು ಕೆಸರಿನ ಗದ್ದೆಯಲ್ಲಿ ಮಿಂದು ಸಂಭ್ರಮಿಸಿದ್ರು. ಇನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಹಗ್ಗ ಜಗ್ಗಾಟ, ಓಟದ ಸ್ಪರ್ಧೆ, ವಾಲಿಬಾಲ್, ಹ್ಯಾಂಡ್ಬಾಲ್ ನಂತ ನಂತವ ಸ್ಪರ್ಧೆಗಳು ಕೂಡ ನಡೆದವು.
ಹಳ್ಳಿ ಮತ್ತು ಗ್ರಾಮ ದೇವತೆ ತಂಡ ತೊರೆನೂರು.
ಮೂರು ಒಂದು.
ಮತ್ತೊಂದು ಅಂಕ ಶಿರಂಗಾಲಕ್ಕೆ, ಮೂರು ಮೂರು, ಸಮಬಲ ಹೋರಾಟ. ಮತ್ತೊಂದು ಅಂಕ ಶಿರಂಗಾಲಕ್ಕೆ, ನಾಲ್ಕು ಮೂರು.
ಎಸ್ ಏನು ಕೊಡಗಿನ ಕುಶಾಲನಗರದಲ್ಲಿ ಅದ್ಧೂರಿಯಾಗಿ ಕೆಸರು ನಡೆಸಿದ್ದಾರೆ. ಇನ್ನು ಕನ್ನಡ ಸಿರಿ ಸ್ನೇಹ ಬಳಗ ವತಿಯಿಂದ ಇಲ್ಲಿನ ತೋರೆನೂರು ಗ್ರಾಮ ಪಂಚಾಯಿತಿಯ ಗದ್ದೆ ಹೊಸಳ್ಳಿ ಗ್ರಾಮದ ರೈತ ಜಗದೀಶ್ ರವರ ಭತ್ತದ ಗದ್ದೆಯಲ್ಲಿ ರೀತಿಯಾಗಿ ಕ್ರೀಡಾಕೂಟ ಕೂಡ ಏರ್ಪಡಿಸಲಾಗಿತ್ತು. ಇನ್ನು ಕ್ರೀಡಾಕೂಟಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಗ್ರಾಮಸ್ಥರು ಕೆಸರಿನ ಗದ್ದೆಯಲ್ಲಿ ಮಿಂದು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಇನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಹಗ್ಗ ಜಗ್ಗಾಟ ಆಗಿರ್ಬೋದು, ಓಟದ ಸ್ಪರ್ಧೆ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಹ್ಯಾಂಡ್ಬಾಲ್ ನಂತಹ ಸ್ಪರ್ಧೆಗಳು ಕೂಡ ನಡೆಸಿದ್ದಾರೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅದ್ಧೂರಿಯಾಗಿ ಆ ಕೆಸರು ಗದ್ದೆಯಲ್ಲಿ ಆಟವನ್ನ ಲೈಕ್ ಒಂದು ಏರ್ಪಡಿಸಿದ್ದಾರೆ. ಇನ್ನು ಹಗ್ಗ ಜಗ್ಗಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಓಟದ ಸ್ಪರ್ಧೆಯನ್ನ ಇಟ್ಟಿರುವಂತದ್ದು, ಬಹಳಷ್ಟು ಸಂಭ್ರಮಾಚರಣೆಯಿಂದ ಕೂಡಿರುವಂತದ್ದು.